ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಗೋಲ್ಡ್ ಇವತ್ತು ಒಂದು ಹಿಸ್ಟಾರಿಕಲ್ ಲೆವೆಲ್ನ ಕ್ರಾಸ್ ಮಾಡಿದೆ. ಗೋಲ್ಡು ಇವತ್ತು $4,000 ಅನ್ನೋದನ್ನು ಸ್ಪಾಟಲ್ಲೂ ಕ್ರಾಸ್ ಮಾಡಿದೆ. ಫಸ್ಟು ಫ್ಯೂಚರ್ಸಲ್ಲಿ ಕ್ರಾಸ್ ಮಾಡ್ತು, ಆಮೇಲೆ ಸ್ಪಾಟಲ್ಲಿ ಕ್ರಾಸ್ ಮಾಡ್ತು. ಅದಕ್ಕೆ ಮುಂಚೆ ಒಂದೆರಡು ಸಲ 4,000ವನ್ನ ಟಚ್ ಮಾಡಿ ಕೆಳಗಡೆ ಇಳೀತು. ಮೇ ಬಿ ಇವತ್ತು 4,000ವನ್ನ ಟಚ್ ಮಾಡಿ ಕೆಳಗಡೆ ಇಳಿಯತಾ ಅನ್ನೋದನ್ನು ನೋಡೋಣ. ರೂಪಾಯಿ ತುಂಬ ವೀಕ್ ಆಗಿದೆ, 88.78ರಲ್ಲಿ ಇದೆ. RBI ಡಾಲರ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಇಂಡಿಯನ್ ಸ್ಟಾಕ್ ಮಾರ್ಕೆಟು ತಿರ್ಗಾ ಇವತ್ತು ಬೆಳಗ್ಗೆ ಪ್ರಕಾಶಮಾನವಾಗಿ ಎದ್ದು ಡಮಾರ್ ಅಂತ ಮೇಲೆ ಹಾಕಿ -70 ಪಾಯಿಂಟ್ವರೆಗೂ ಹೋಯಿತು. ಈಗ ನಾನು ಮಾತಾಡ್ತಾ ಇರುವಾಗ +10ನಲ್ಲಿ ಇದೆ. ಮಾರ್ಕೆಟು ವೀಕಾಗೇ ಇರುತ್ತೆ. 25,000ದಲ್ಲೇ ಮಾರ್ಕೆಟು ಇದೆ. ₹1 ಕೋಟಿ ಲೋನ್ ಕೊಟ್ಟು ₹25 ಲಕ್ಷ IPO ದುಡ್ಡು ಕೊಟ್ಟರೂ ಕೂಡ ಮಾರ್ಕೆಟು ಸಸ್ಟೈನ್ಡಾಗಿ ಏರಿಲ್ಲ ಅಂತ ಅನ್ನೋದು ಪಾಯಿಂಟ್ ಟು ಬಿ ನೋಟೆಡ್. ನಾಳೆಯಿಂದ ಈ ರಿಸಲ್ಟ್ಸ್ ಎಲ್ಲ ಬಂದ್ಬಿಡುತ್ತೆ. ರಿಸಲ್ಟ್ಸ್ ಯಾವುದಾದ್ರೂ ಪಿಕಪ್ ಆಗಿದೆಯಾ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಮಾರ್ಕೆಟು ಎಷ್ಟು ಮೋಸವಾಗಿದೆ ಅಂತಂದ್ರೆ ಟಾಟಾ ಕ್ಯಾಪಿಟಲ್ನ IPO ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ. ಇವತ್ತೇನೆ ಉಸಿರು ಹಿಡಿದುಕೊಂಡು ಸಬ್ಸ್ಕ್ರೈಬ್ನ ಮಾಡ್ತಾರೆ. ನಿನ್ನೆವರೆಗೂ ಬರೀ 70% ಅಷ್ಟೇ ಸಬ್ಸ್ಕ್ರಿಪ್ಷನ್. ಆಗ ದೊಡ್ಡದಾಗಿ ಲಾಂಚ್ ಆಗೋದಿಲ್ಲ. ಗ್ರೇ ಮಾರ್ಕೆಟಲ್ಲಿ ಸ್ವಲ್ಪ ಮೇಲಿದೆ. ಮೇಲೆ ಎಬ್ಸಿ ಲಿಸ್ಟಿಂಗ್ ಡಿಫಾದನ್ನ ಹೊಡಿತಾರೆ ಆ ಸ್ಟಾಕ್ನ. ಇದರಿಂದ ಟಾಟಾ ಇನ್ವೆಸ್ಟ್ಮೆಂಟ್ನ ಸ್ಟಾಕ್ ಕೂಡ ಕೆಳಗಡೆ ಬಿದ್ದಿದೆ. 8% ಸ್ಟಾಕು ಟಾಟಾ ಇನ್ವೆಸ್ಟ್ಮೆಂಟು ನಿನ್ನೆ ಬಿದ್ದಿತ್ತು. ಈಗ ಈ ರೇಟಲ್ಲಿ ಟಾಟಾ ಇನ್ವೆಸ್ಟ್ಮೆಂಟ್ ಕನ್ಸಿಡರ್ ಮಾಡಬೇಡಿ. ಇದೇನೇ ಫಸ್ಟ್ ನ್ಯೂಸು. ಗೋಲ್ಡ್ಗೆ ಇನ್ನೂ ಪವರ್ಫುಲ್ ರ್ಯಾಲಿ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿಲ್ಲ, ಆದರೆ ಗೋಲ್ಡ್ಮನ್ ಸ್ಯಾಕ್ಸ್ ಹೇಳ್ತಾ ಇದೆ. ಮುಂದಿನ ಒಂದು ವರ್ಷದೊಳಗೆ $4,900ವರೆಗೂ ಗೋಲ್ಡ್ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಹೇಳಿಕೆ ಏನು ಅಂತಂದರೆ, ನನ್ನ ಅಭಿಪ್ರಾಯ ಏನು ಅಂತಂದರೆ, ಟ್ರಂಪ್ ಭಾಗವತರು ಮೇ ಜೂನಲ್ಲಿ ಕುಸ್ತಿ ಹಾಕಿದ್ರು ಅಂತಂದರೆ ಅದಕ್ಕೆ ಮುಂಚೆನೇ 4,900 ಬರುತ್ತೆ. ಯಾರ ಜೊತೆ ಕುಸ್ತಿ? ಫೆಡ್ರಲ್ ರಿಸರ್ವ್ ಜೊತೆ ಕುಸ್ತಿ ಮಾಡಿದ್ರು ಅಂತ ಅಂದರೆ, ವಯಸ್ಸನ್ನ ಅಪಾಯಿಂಟ್ ಮಾಡಿ ರೇಟ್ನ ಭಯಂಕರವಾಗಿ ಕಟ್ ಮಾಡಿದ್ರೂ ಕೂಡ ಗೋಲ್ಡ್ ರೇಟು ಏರುತ್ತೆ. ಗೋಲ್ಡ್ ಇಳಿಯುತ್ತಾ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ತುಂಬ ಜನರ ಹತ್ರ ಇದೆ. ಗೋಲ್ಡ್ ಇಳಿಯೋದಕ್ಕೆ ಒಂದೇ ಒಂದು ಬೇಕು, US dollar ಮೇಲೆ ಏರಬೇಕು, US inflation ಕಡಿಮೆ ಆಗಬೇಕು, US interest rates ಏರಬೇಕು. ಈಗ 50% ಡ್ರಾಪ್ ಬೇಕಂತಂದರೆ US interest rates 9, 10 ಅಂತ ಹೋಗಬೇಕಾಗತ್ತೆ. ಈಗ ಸದ್ಯಕ್ಕೆ ಅದು 9, 10 ಅಂತ ಹೋಗೋ ಥರ ನನಗೆ ಅನ್ನಿಸ್ತಾ ಇಲ್ಲ. ಎರಡನೇದು, ಜಿಯೋ ಪೊಲಿಟಿಕಲ್ ಟೆನ್ಷನ್ ಎಲ್ಲ ಮುಗಿದು ಚೈನಾನು ಅಮೇರಿಕಾನು ಒಂದಾಗಿ ತಿರ್ಗಾ ನಾವು ಡಾಲರ್ನ ಒಪ್ಪೋತೀವಿ, ಇನ್ಮೇಲೆ ನಮಗೆ ಗೋಲ್ಡ್ ಬೇಡ ಅಂತ ಚೈನಾ ಹೇಳಬೇಕು. ಅದನ್ನು ಅವರು ಹೇಳೋದಿಲ್ಲ. ಯಾಕೆ ಅಂತಂದರೆ ರಷ್ಯಾದ ರಿಸರ್ವ್ಸ್ನ ಇವರು ಇನ್ನೂ ರಿಲೀಸ್ ಮಾಡಿಲ್ಲ. ಯುದ್ಧ ಅನ್ನೋದು ಇನ್ನೂ ಸ್ಟ್ರಾಂಗ್ ಆಗ್ತಾನೇ ಇದೆ. ಯುಕ್ರೇನ್ಗೆ ಟಾಮಹಾಕ್ ಕೊಡ್ಬೋದಾ ಅಂತ ಅಮೇರಿಕಾದಲ್ಲಿ ಮಾತಾಡ್ಕೋತಾ ಇದ್ದಾರೆ. ಹಾಗಿದ್ರೆ ಒಂದು ಸೈಡಲ್ಲಿ ಈ ಪ್ರಾಬ್ಲಮ್ಮು ಸಾಲ್ವ್ ಆಗಿಲ್ಲ. ಯಾವ ಪ್ರಾಬ್ಲಮ್ಮು? Geo political problem. ಇನ್ನೊಂದು ಸೈಡಲ್ಲಿ ಇನ್ಫ್ಲೇಷನ್ ಜೋ ಅಂತ ಓಡ್ತಾ ಇರುವಾಗ ಅಮೇರಿಕಾ ರೇಟ್ ಕಟ್ ಮಾಡ್ತಾ ಇದೆ. ಒಂದು ಫಿಸಿಕಲ್ ಎಕ್ಸ್ಪ್ಯಾನ್ಷನ್ ಅಂತಂದ್ರೆ ನೋಟ್ನ ಪ್ರಿಂಟ್ ಮಾಡಿ ಖರ್ಚು ಮಾಡುವಂಥದ್ದು ಒಂದು ಎಕನಾಮಿ ರಿಸೆಷನ್ ಅಲ್ಲಿ ಇರುವಾಗ ಮಾಡಬೇಕಾಗುತ್ತೆ. 4 ವರ್ಷದಿಂದ ಅಮೇರಿಕಾದ ಎಕಾನಮಿ ಕೋವಿಡ್ ಇಂದ ರಿಕವರ್ ಆಗಿ ಜಗಜ್ಯೋತಿಯಾಗಿ ಓಡ್ತಾ ಇದೆ. ಆ ಸಮಯದಲ್ಲಿ ಫಿಸಿಕಲ್ ಡೆಫಿಸಿಟ್ 6% ಏರ್ಸೋದು ಅಂತ ಅನ್ನೋದು ತುಂಬಾ ಮೋಸವಾದಂಥ ಕಂಡೀಷನ್ನು. ಈ ರೇಟಲ್ಲೇ ಹೋಯ್ತು ಅಂತಂದ್ರೆ ಫಿಸಿಕಲ್ ಡೆಫಿಸಿಟ್ ಕಂಟ್ರೋಲಲ್ಲೇ ಬರೋದಿಲ್ಲ. ಇದೆಲ್ಲ ಗೊತ್ತಿದ್ದೇನೆ ಗೋಲ್ಡ್ ಗಿಲ್ಲಿ ಥರ ಏರಿದೆ. ಇದೇ ಸಮಯದಲ್ಲಿ ಡಾಲರ್ ವೀಕ್ ಆಗಿದೆ. ಏನು ಸರ್, ಡಾಲರ್ ವೀಕ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ? 88, 78, ನಮ್ಮ ಊರಲ್ಲಿ 88, 78 ಇರುವಂಥದ್ದು ದೊಡ್ಡಪ್ಪ ಎಫೆಕ್ಟ್ ಡಿಫೈನ್ ಮಾಡಿ ದೊಡ್ಡಪ್ಪ ಆ್ಯಂಡ್ ಅಮ್ಮಯ್ಯಾರ್ ಎಫೆಕ್ಟ್ ಅಂತ ನಾವು ಇಟ್ಕೋಬೋದು. ಯಾಕೆ ಅಂತಂದರೆ ಪೌಂಡು, ಸ್ವಿಸ್ ಫ್ರ್ಯಾಂಕು, ಯೂರೋ ಅದೆಲ್ಲ ಭಯಂಕರವಾಗಿ ಏರಿದೆ. ನಮ್ಮ ಕರೆನ್ಸಿನೇ ಏರಿಲ್ಲ. ಜಪಾನ್ ಕೂಡ ಏರಿತ್ತು. ಆಮೇಲೆ ಈ ಐರನ್ ಲೇಡಿ ಬಂದಾದ ಮೇಲೆ 2 ದಿನದಿಂದ ಕರೆಕ್ಟ್ ಆಗಿದೆ. ಓವರಾಲ್ ಆಗಿ ನೋಡಿದ್ರಿ ಅಂತಂದರೆ ಡಾಲರ್ ವೀಕ್ ಆಗಿದೆ. ಇಂಡಿಯಾದಲ್ಲಿ ದೊಡ್ಡಪ್ಪ ಎಫೆಕ್ಟು ಇತ್ತು. ಅದರಿಂದ ಓವರಾಲ್ ಆಗಿ ಇಂಡಿಯನ್ ರುಪಿ ಮಾತ್ರ ಅಡಿ ಪಾತಾಳಕ್ಕೆ ಹೋಗ್ತಾ ಇದೆ. ನಾನು ನಿನ್ನೆ ಆಂಬೂರ್ ವಾನೆಂಬಾಡಿಯಿಂದ ಬಂದಂಥವರು ಹಾಗೂ ತಿರುಪುರಿಂದ ಬಂದಂಥವ್ರನ್ನ ಭೇಟಿಯಾದೆ ದುಬೈಯಲ್ಲಿ. ಅಮೇರಿಕಾದಲ್ಲಿ ಮಾರ್ಕೆಟೇ ಇಲ್ಲ ಸರ್. ಯುರೋಪ್ ಮಾರ್ಕೆಟ್ ಕೂಡ ಬಾಂಗ್ಲಾದೇಶ್, ಪಾಕಿಸ್ತಾನಕ್ಕೆ ಹೋಗ್ತಾ ಇದೆ ಸರ್. ನಮ್ಮ ಎಕ್ಸ್ಪೋರ್ಟ್ ಎಲ್ಲ ತುಂಬ ಕಷ್ಟಕರವಾಗಿದೆ ಸರ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮಗೆ A1 to A7 ಚೆನ್ನಾಗಿದ್ರೇ ಸಾಕಲ್ವಾ ಕೆಲವರು ಅನ್ಕೋತಾ ಇದ್ದಾರೆ. ಇದೇನೇ ಈ GST ಟ್ಯಾರಿಫ್ನ ಎಫೆಕ್ಟು. ಈಗ ಬೇರೆ ನ್ಯೂಸ್ಗಳನ್ನು ನೋಡೋಣ. ಆಸ್ಟ್ರಾಜೆನಿಕಾ ಕ್ಯಾನ್ಸರ್ಗೆ ಒಂದು ಹೊಸ ಡ್ರಗ್ಗನ್ನು ಇಂಡಿಯಾದಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ. ಇಂಡಿಯನ್ ಡ್ರಗ್ ಅಥಾರಿಟೀಸು ಅದಕ್ಕೆ ಪರ್ಮಿಷನ್ನ ಕೊಟ್ಟಿದ್ದಾರೆ. ಅದರ ಮುಂದಿನ ಪ್ರಶ್ನೆ, ಹೈಡರ್ ಲೈಫ್ ಸೈನ್ಸಸ್ಗೆ ಹಲವು ಈ ಅಮೆರಿಕಾದಲ್ಲಿ ಮಾರ್ಕೆಟ್ ಮಾಡೋದಕ್ಕೆ USFDA ಅಪ್ರೂವಲ್ನ ಕೊಟ್ಟಿದ್ದಾರೆ. ಅದಾದಮೇಲೆ ನಮ್ಮ ಎಲಿ ಲಿಲಿ ಅನ್ನುವಂಥ ಕಂಪನಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಮೌಂಜಾರೋನ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಓರಲ್ ಟ್ಯಾಬ್ಲೆಟ್ ಆಗಿ ಲಾಂಚ್ ಮಾಡೋದಕ್ಕೆ ಕೂಡ ರೆಡಿಯಾಗಿದ್ದಾರೆ. ಇದಕ್ಕೋಸ್ಕರ ಇಂಡಿಯಾದಲ್ಲಿ ಎಂಕರೇಜ್ ಮಾಡಿ ಇನ್ವೆಸ್ಟ್ ಮಾಡೋದಾಗಿ ಹೇಳಿದ್ದಾರೆ.
ಹಾಗಂತಂದರೆ ಸುಮಾರು 9,000 ಕೋಟಿನ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿ, ಇಂಡಿಯಾದಲ್ಲೇ ರೆಡಿ ಮಾಡಿ ಮೌಂಜಾರೋ ಬಾಯಿನಲ್ಲಿ ತಿನ್ನುವಂಥ ಮಾತ್ರೆಯನ್ನು ಕೊಡೋದಾಗಿ ಎಲಿ ಲಿಲ್ಲಿ ಹೇಳಿದ್ದಾರೆ. ಇದೇ ಸಮಯದಲ್ಲಿ ನೋವೋ ನಾರ್ಡಿಸ್ಕ್ ಇಂಡಿಯಾದಲ್ಲಿ ಕೆಲವರನ್ನ ಕೆಲಸದಿಂದ ತೆಗೆದಿದ್ದಾರೆ. ಇದೇನೇ ಇಂಡಿಯಾದಲ್ಲಿ ನಡೀತಾ ಇರುವಂಥ ನ್ಯೂಸ್. ಅದೇ ಥರ ರವೀನ್ ಜಿಂಡಲ್ ಅನ್ನುವಂಥವರು ಜಿಂಡಲ್ ಸ್ಟೀಲ್ ಅಂಡ್ ಪವರ್ ಲಿಮಿಟೆಡ್ಗೆ ಡ್ರೈವರ್. ಅವರೇನು ಹೇಳ್ತಾ ಇದ್ದಾರೆ, ಅವರ ಕಂಪನಿ ಏನು ಹೇಳ್ತಾ ಇದೆ ಅಂತಂದರೆ, ಜರ್ಮನಿನಲ್ಲಿ ಹೋಗಿ ಟೈಸನ್ ಗ್ರೂಪ್ ಅನ್ನುವಂಥ ವರ್ಲ್ಡ್ ಒಂದು ಸ್ಟೀಲ್ ಮೇಕಿಂಗ್ ಪ್ಲಾಂಟ್ನ ಬೆಲೆಗೆ ಮಾತಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಟಾಟಾದ ಯುರೋಪಿಯನ್ ಪೊಸಿಷನ್ನ ಅದರಲ್ಲಿ ಮರ್ಜ್ ಮಾಡ್ಬೋದಾ ಅಂತ ಟಾಟಾ ನೋಡಿದ್ರು. ಆ ಸಮಯದಲ್ಲಿ ಟಾಟಾಸ್ಗೆ ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ, ಅದರಿಂದ ಅವರು ಮಾಡಿಲ್ಲ. ಆ ಕಂಪನಿನ ಇವರು ತಗೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಸಾಲ ತಗೊಂಡು ಸಜ್ಜನ್ ಹೆಲ್ಪ್ ಮಾಡಿನೇ ಅವರು ತಪ್ಪಿಸ್ಕೊಂಡ್ರು. ತಿರ್ಗಾ ಸಜ್ಜನ್ ಟೆಂಡರ್ ಹತ್ರ ಹೋಗೋ ಥರ ಸಾಲ ತಗೊಂಡ್ಬಿಡ್ತಾರೇನೋ ಅನ್ನುವಂಥ ಭಯ ಇದೆ. ಯಾಕೆ ಅಂತಂದರೆ ಈಗ ತಾನೇ ಇಂಡಿಯಾದಲ್ಲಿ ಒಂದು ಪಾಸಿಟಿವ್ ಟ್ರೆಂಡ್ ಹೋಗ್ತಾ ಇದೆ. ಟಾಟಾ ಸ್ಟೀಲ್ನ ಬೆಲೆ ಕೂಡ ಭಯಂಕರವಾಗಿ ಏರಿದೆ. ಟಾಟಾ ಸ್ಟೀಲ್ ಬೆಲೆ 175 ರೂಪಾಯಿ ಇತ್ತು 2 ದಿನಕ್ಕೆ ಮುಂಚೆ. ಅದು ಯಾಕೆ ಅಂತಂದರೆ ಚೈನಾದು ಇಂಪೋರ್ಟ್ ಕಡಿಮೆ ಆಗಿದೆ. ಚೈನಾ ಇಂಪೋರ್ಟ್ ಬಂದು ಇಂಡಿಯಾದ ಡ್ಯೂಟಿನ ಕೂಡ ಹಾಕಿದೆ. ಅದೇ ಸಮಯದಲ್ಲಿ ಆ ಊರಲ್ಲಿ ಎಕ್ಸೆಸ್ ಪ್ರೊಡಕ್ಷನ್ನ ಕಟ್ ಮಾಡೋದಾಗಿ ಡಿಸೈಡ್ ಮಾಡಿದ್ದಾರೆ. ಅದರಿಂದ ಟಾಟಾ ಸ್ಟೀಲು ಪ್ರಕಾಶಮಾನವಾಗಿ ಓಡ್ತಾ ಇದೆ. 14th ಅಕ್ಟೋಬರೇನೆ record date for Tata Motors. ಎಲ್ಲ ಟಾಟಾ ಮೋಟಾರ್ಸು ಟಾಟಾಸ್ ಬಗ್ಗೆ ಇದ್ದಂಥ ಸುದ್ದಿ. ಟಾಟಾ ಟ್ರಸ್ಟ್ನ ಡೆಲ್ಲಿನಲ್ಲಿ ಕರೆದಿದ್ದಾರೆ. ನಟರಾಜನ್ ಚಂದ್ರಶೇಖರ್, ನಿಯೋಲ್ ಟಾಟಾ, ಕಂಬಾಟ ಅನ್ನುವಂಥ ಟ್ರಸ್ಟಿ ಎಲ್ಲ ಅಮಿತ್ ಶಾನು ನಿರ್ಮಲಾ ಸೀತಾರಾಮನ್ನು ಹೊಂದಿಸ್ತಾ ಇದ್ದಾರೆ. ಏನು ತಕರಾರು ಇದೆಯಾ ಇಲ್ವಾ ಅನ್ನೋದರ ಬಗ್ಗೆ ಮಾತಾಡೋದಕ್ಕೆ. ನಾಳಿದ್ದು ಕ್ರೂಷಿಯಲ್ ಆಗಿ ಟಾಟಾ ಟ್ರಸ್ಟ್ನ ಒಂದು ಮೀಟಿಂಗ್ ಇರೋದಾಗಿ ಸುದ್ದಿಗಳು ಹೇಳ್ತಾ ಇದೆ. ಇದೇನೇ ಟಾಟಾ ಟ್ರಸ್ಟಲ್ಲಿ ನಡೀತಾ ಇರುವಂಥ ವಿಷಯಗಳು. Kalyan ಜ್ಯುವೆಲರ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ನಮ್ಮ ಸೇಲ್ಸು 30% ಏರಿದೆ ಅಂತ. ಹಂಗಂತಂದರೆ ರೂಪಾಯಿ ಲೆಕ್ಕದಲ್ಲಿ ಏರಿದೆ, ಗ್ರಾಮೇಜ್ ಲೆಕ್ಕದಲ್ಲಿ ಆ್ಯಕ್ಚುಲ್ ಆಗಿ ಕಡಿಮೆ ಆಗಿದೆ. 50% ಏರಿದ್ರೇ ಗ್ರಾಮ್ ಲೆಕ್ಕ ಏರಿರುತ್ತೆ, ಹಾಗೆ ಗ್ರಾಮ್ ಲೆಕ್ಕ ಏರಿಲ್ಲ. ಟೈಟನಲ್ಲೂ ಅದೇ ಪ್ರಾಬ್ಲಮ್ಮೇ, 18% ಗ್ರಾಮೇಜ್ ಲೆಕ್ಕಾಚಾರವೇ ಪ್ರಾಬ್ಲಮ್. ಗ್ರಾಮೇಜ್ ಗೋಲ್ಡ್ ಆ್ಯಕ್ಚುಲಿ ಸೌಳು ಕಡಿಮೆ ಆಗಿದೆ. ಗೋಲ್ಡ್ ಅದರಿಂದಾನೇ ಏನು ಮಾಡಿದ್ದಾರೆ ಅಂದರೆ, ಹಳೆಯ ಹೈನ ತಗೊಂಡು ಬಂದ್ಬಿಟ್ಟು ನೋ ಮೇಕಿಂಗ್ ಚಾರ್ಜಲ್ಲಿ ತಿರ್ಗಾ ಏನೋ ಒಂದು ಸ್ಕೀಮ್ನ ಹಾಕಿ ತಿರ್ಗಾ ಅದನ್ನು ಮಾರ್ತಾ ಇದ್ದಾರೆ. ಎಕ್ಸ್ಚೇಂಜ್ ಪ್ರೋಗ್ರಾಮಲ್ಲೇ ಗೋಲ್ಡ್ನ ಮಾರ್ತಾ ಇದ್ದಾರೆ ಟೈಟನ್. ಅದು ತುಂಬ ಸಕ್ಸಸ್ಫುಲ್ ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ.
ಇದು ಹೆಸರು ಲಾಕರಲ್ಲಿ ಇರುವಂಥ ಗೋಲ್ಡ್ನ ವೇರಬಲ್ ಗೋಲ್ಡ್ ಆಗಿ ಬದಲಾಯಿಸಿ ಅಂತ. ಈಗ ವೇರಬಲ್ ಗೋಲ್ಡ್ ಆಗಿ ಬದಲಾಯಿಸಿ 10 ಲಕ್ಷ ರೂಪಾಯಿ ಒಡವೆಗಳನ್ನ ಹಾಕ್ಕೊಂಡು ಹೊರಗಡೆ ಎಲ್ಲೇ ಹೋದ್ರೂ ರಿಸ್ಕೇನೆ. ಅದರಿಂದ ಆ ರಿಸ್ಕ್ನ ಜನಗಳು ತಗೊಳ್ಳೋದಿಲ್ಲ. ಅದಾದ ಮೇಲೆ ಮಿಂಟಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಏನು ಅಂತಂದರೆ, ಇಷ್ಟು ದಿನ ಕಡಿಮೆ ಆಗ್ಬಿಡುತ್ತೆ, ಕಡಿಮೆ ಆಗ್ಬಿಡುತ್ತೆ ಅಂತ ತುಂಬ ಜನ ಕಾಯ್ತಾ ಇದ್ರಂತೆ. ಗೋಲ್ಡ್ ರೇಟು ಕಡಿಮೆ ಆಗಿಲ್ವಂತೆ. ಅದರಿಂದ ಎಲ್ಲರೂ ಹಾಗೆ ಅಂಗಡಿಗಳಿಗೆ ಓಡ್ತಾ ಇದ್ದಾರೆ ಅಂತ ಸುದ್ದಿ. ನಮ್ಮ ವಿಷ್ಣುನು ಹೋಗಿ ವೇಲಚೇರಿನಲ್ಲಿ ಫಿಲಮ್ ತೆಗೆದಿದ್ದು ಕೂಡ ಅದನ್ನೇ ಹೇಳ್ತಾ ಇದೆ. ಅದರಿಂದ ದೀಪಾವಳಿಗೋಸ್ಕರನು, ಮನೆಯಲ್ಲಿ ಮದುವೆ ಅನ್ನೋದಕ್ಕೋಸ್ಕರನು ಜನಗಳು ಗೋಲ್ಡನ್ನು ತಗೋತಾ ಇದ್ದಾರೆ. ಬ್ಲೂಮ್ಬರ್ಗಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಅದೇನು ಹೇಳ್ತಾ ಇದೆ ಅಂತಂದರೆ, ಈ ಓಪನ್ ಎಐ ಎನ್ವಿಡಿಯಾನು ಅನೌನ್ಸ್ಮೆಂಟ್ ಮಾಡಿ ಮಾಡಿನೇ ಸ್ಟಾಕ್ ಬೆಲೆನ ಏರಿಸ್ತಾ ಇದ್ದಾರೆ ಅಂತ. ಮೊದಲು ಆರಕ್ಕೆ ಏರಿಸಿದ್ರು, ಆಮೇಲೆ ಇಂಟೆಲ್ನ ಏರಿಸಿದ್ರು, ಈಗ AMDನ ಏರಿಸ್ತಾ ಇದ್ದಾರೆ. ಇದು ಒಂದು ಬಬಲ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಆ ಆರ್ಟಿಕಲ್ಲು ಹೇಳ್ತಾ ಇದೆ. ನಾನು ಇದನ್ನು ಕಂಪ್ಲೀಟ್ ಆಗಿ ಒಪ್ಕೋತೀನಿ. ಇದನ್ನು ಜೆಫ್ ಬೆಜೋಸು ಹೇಳ್ತಾ ಇದ್ದಾರೆ. ಜೆಫ್ ಬೆಜೋಸ್ ಏನು ಹೇಳ್ತಾರೆ ಅಂತಂದರೆ, AI ಒಂದಿದೆ, AI transformation ಮಾಡುತ್ತೆ, ಆದರೆ ಈ ಅನೌನ್ಸ್ಮೆಂಟು ಸ್ಟಾಕ್ ಪ್ರೈಸಸ್ ಎಲ್ಲ ಬಬಲ್ಸ್ ಬರ್ತಿದೆ ಅಂತಿದ್ದಾರೆ. ಈ ಬಬಲ್ ಯಾವತ್ತು ಸಿಡಿಯುತ್ತೋ, ಯಾವತ್ತು ಪ್ರಾಬ್ಲಮ್ ಆಗುತ್ತೋ. ಈಗ ಸದ್ಯಕ್ಕೆ 25,000ದಲ್ಲಿ ನಮ್ಮ ಮಾರ್ಕೆಟು ತತ್ತರಿಸ್ತಾ ಇದೆ. ಒಂದು ಕಾಲು ವರ್ಷ ಆಗೋಯ್ತು, ನೆಗೆಟಿವ್ ರಿಟರ್ನ್ನೇ ಜನಗಳಿಗೆ. ಧನ್ಯವಾದಗಳು.